ಒಬ್ಬ ಪತ್ರಕರ್ತನಾದವನು ಅವನ ಬರವಣಿಗೆ ಆಧಾರದ ಮೇಲೆ ಆತ ಗುರುತಿಸಿಕೊಳ್ಳುತ್ತಾನೆ. ಆದರೆ ಇವತ್ತು ಪತ್ರಿಕೋದ್ಯಮದಲ್ಲಿ ಆ ರೀತಿಯ ಬರವಣಿಗೆ ಉಳಿದಿಲ್ಲ ಎಂದು ಮಾಜಿ ಶಾಸಕ ಹಾಗೂ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಹೇಳಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮುದ್ದೇಬಿಹಾಳ್ ತಾಲೂಕಾ ಘಟಕದಿಂದ ನಗರದ ಅರಿಹಂತ ಶಿಕ್ಷಣ ಸಮೂಹ ಸಂಸ್ಥೆ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ವಿತರಣಾ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇತ್ತೀಚೆಗೆ ತಂತ್ರಜ್ಞಾನ ಯುಗದಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಪತ್ರಕರ್ತನೇ. ಸೋಷಿಯಲ್ ಮೀಡಿಯಾದಂತಹ ಹಲವು ಮಾದರಿಯ ಸಮೂಹ ಸಂವಹನ ಸಾಧನಗಳನ್ನು ಬಳಸಿಕೊಂಡು ಪ್ರತಿಯೊಬ್ಬರೂ ಅದರ ಮೂಲಕ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಅದು ಸಮಾಜಕ್ಕೆ ಒಳ್ಳೆಯ ಸಂದೇಶವಾಗಿರಬೇಕೇ ಹೊರತು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂತಿರಬಾರದು ಎಂದರು. ಇನ್ನು ನಿಜವಾದ ಪತ್ರಕರ್ತರು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಬೇಕು, ವಿಷಯ ಸಮಗ್ರತೆ ಹೊಂದಿರಬೇಕು, ಆಳವಾದ ಜ್ಞಾನವನ್ನು ಹೊಂದಿರಬೇಕು, ಜೊತೆಗೆ ಮಾತುಗಾರಿಕೆಯ ಕೌಶಲ್ಯಗಳನ್ನು ಬೆಳೆಸಿಕೊಂಡಿರಬೇಕು. ಆಗ ಆತ ಪರಿಪೂರ್ಣ ಪತ್ರಕರ್ತನಾಗಲು ಸಾಧ್ಯ ಎಂದರು.
ಒಬ್ಬ ಪತ್ರಕರ್ತನ ಬರವಣಿಗೆಯ ಆಧಾರದ ಮೇಲೆ ನಿಂತಂತದ್ದಾಗಿ ಉಳಿದಿಲ್ಲ ಇವತ್ತು. ಇವತ್ತು ಮಾಧ್ಯಮ ಏನಾಗಿದೆ ಅಂದ್ರೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಪತ್ರಕರ್ತನಾಗಿದ್ದಾನೆ. ಗೊತ್ತಾ ನಿಮ್ಗೆ? ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ? Every person is become a reporter. Every person, every individual. ಇದು ತಂತ್ರಜ್ಞಾನ ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಇವತ್ತಿನ ತಂತ್ರಜ್ಞಾನದ ಯುಗದಲ್ಲಿ ಪ್ರತಿಯೊಬ್ಬರು ಪತ್ರಕರ್ತ. ಇವತ್ತು ಎಲ್ಲರೂ ಫೇಸ್ಬುಕ್ ಅಲ್ಲಿ ಇರ್ತಾರೆ, ಇದರೇ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇದರೇ ಇಲ್ಲ. ಪ್ರತಿಯೊಬ್ಬರ ಕೈಯಲ್ಲೇ ಮೊಬೈಲ್ ಇದೆ, ಪ್ರತಿಯೊಬ್ಬರಿಗೂ ಸೋಷಿಯಲ್ ಮೀಡಿಯಾ ಇದೆ, ಪ್ರತಿಯೊಬ್ಬರು ಪತ್ರಕರ್ತ.
ಇನ್ನು ರಾಜನಾರಾಯಣ್ ನಲವಡೆ ಅವರು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿದ ಅವರು, ಇಂದು ಪತ್ರಕರ್ತರು ಭ್ರಷ್ಟಾಚಾರವನ್ನು ಬಯಲಿಗೆ ಎಳೆಯಬೇಕು, ಸತ್ಯವನ್ನು ತಿರುಚಿ ಅದಕ್ಕೆ ಬೇರೆ ಅರ್ಥ ಕೊಡುವ ರೂಪದಲ್ಲಿ ಬರವಣಿಗೆ ಆಗಬಾರದು ಎಂದರು. ಪತ್ರಕರ್ತರು ಸಮಾಜದಲ್ಲಿ ಅಂಕುಡೊಂಕು ತೀಡುವ ಕೆಲಸ ಮಾಡುತ್ತಿದ್ದಾರೆ. ಹಾಗಾಗಿ ಪತ್ರಕರ್ತರು ಕೂಡ ಸಮಾಜದಲ್ಲಿ ವಾರಿಯರ್ಸ್ದಂತೆ ಕೆಲಸ ಮಾಡುತ್ತಿದ್ದಾರೆ. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಪತ್ರಿಕಾ ರಂಗ ಬೆಳೆದು ಬಂದ ಹಾದಿ ಬಗ್ಗೆ ತಿಳಿಸಿಕೊಟ್ಟರು.
ಭ್ರಷ್ಟರಿಗೆ ಭಯ ಇರ್ತದ, ತಪ್ಪು ಮಾಡುವವರಿಗೆ ಭಯ ಇರ್ತದ, ಅಪರಾಧ ಮಾಡುವವರಿಗೆ ಭಯ ಇರ್ತದ. ಪತ್ರಕರ್ತರು ಒಂದು ವೇಳೆ ಪತ್ರಕರ್ತರು ಒಂದು ವೇಳೆ ಆಸೆ ಆಮಿಷಗಳಿಗೆ ಒಳಗಾಗಿ ಸತ್ಯವನ್ನ ತಿರುಚಿ ಸತ್ಯವನ್ನ ಮುಚ್ಚಿಟ್ಟರೆ ಆಗ್ತದ.
ಇನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಅರಿಹಂತ ಸಂಸ್ಥೆ ಅಧ್ಯಕ್ಷ ಮಹಾವೀರ್ ಸಗ್ರಿ ಅವರು ಮಾತನಾಡಿ, ಪತ್ರಿಕಾ ರಂಗದಲ್ಲಿ ನನಗೂ ಸಾಕಷ್ಟು ಅನುಭವವಿದೆ, ಆದರೆ ಕೆಲವು ನ್ಯೂನತೆಗಳಿವೆ, ಅವುಗಳು ಸರಿಯಾಗಬೇಕು ಎಂದರು.
ಬೇಕಾದ್ರೆ 3 ದಿವಸ 4 ದಿವಸ ಆಗ್ತದೆ ಅಂತ ಒಂದು ಕಾಲ ಇತ್ತು. ನನಗೆ ಭಾರತ ಸರ್ಕಾರದವರು ಒಂದು ಕಾರ್ಡ್ ಕೊಟ್ಟಿದ್ರು. ಅದು ಪೋಸ್ಟ್ ಆಫೀಸ್ನವ್ರು ಇಶ್ಯೂ ಮಾಡ್ತಿದ್ರು ನಮ್ಗೆ. ನಾವು ಟೆಲಿಪ್ರಿಂಟರ್ ಮುಖಾಂತರ ಸುದ್ದಿಗಳನ್ನು ಕಳಿಸ್ಬೇಕಾಗ್ತಾ ಇತ್ತು. ಕನ್ನಡದಲ್ಲಿ ಸುದ್ದಿಗಳನ್ನು ಕಳ್ಸಕ್ ಬರ್ತಿದ್ದರು ಅವಾಗ, ಇಂಗ್ಲಿಷ್ನಲ್ಲೇ ಕಳಿಸ್ಬೇಕು ನಾವು. ಅದು ಟೆಲಿಪ್ರಿಂಟರ್ ಪೋಸ್ಟ್ ಇತ್ತು. ಕುಲಕರ್ಣಿ ಅಂತ ಒಬ್ರು ಇದ್ರು. ನಾನು ಸುದ್ದಿಯನ್ನು ಕನ್ನಡ ಟು ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಹೋದಾಗ, ಏನ್ರಿ ಇವತ್ತೆಲ್ಲ ನೀವು ಇಂಗ್ಲಿಷ್ ಹೆಂಗ್ ಬರೀತೀರಿ ಅಂತಂದ್ರು.
ಇನ್ನು ಹಿರಿಯ ಪತ್ರಕರ್ತರು, ಕಾನಿಪ್ ಸಂಘದ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಡಿಬಿ ವಡ್ವಡ್ಗಿ ಅವರು ಮಾತನಾಡಿ, ಇತ್ತೀಚೆಗೆ ಪತ್ರಕರ್ತರಿಗೆ ಸರ್ಕಾರ ಹಲವು ಸವಲತ್ತುಗಳನ್ನು ನೀಡುತ್ತಿದೆ. ಅದರ ಸದುಪಯೋಗ ಪತ್ರಕರ್ತರು ಪಡೆದುಕೊಳ್ಳಬೇಕು. ಜೊತೆಗೆ ನಮ್ಮ ಸಂಘದ ಸತತ ಹೋರಾಟದಿಂದ ಗ್ರಾಮೀಣ ಪತ್ರಕರ್ತರಿಗೆ ಸರ್ಕಾರ ಈಗ ಬಸ್ ಪಾಸ್ ನೀಡುತ್ತಿದೆ. ಕಾರ್ಯನಿರತ ಪತ್ರಕರ್ತರ ಸಂಘ ದೊಡ್ಡ ಮಟ್ಟದಾಗಿದ್ದು, ಪತ್ರಕರ್ತರ ಒಳಿತಿಗಾಗಿ ಸದಾ ಸರ್ಕಾರದ ಕಣ್ಣು ತೆರೆಯುತ್ತಲೇ ಬಂದಿದೆ ಎಂದರು. ಇನ್ನು ಈ ಕಾರ್ಯಕ್ರಮವನ್ನು ಸ್ವಯಂ ಪ್ರೇರಿತವಾಗಿ ಜವಾಬ್ದಾರಿಗಳನ್ನು ಹೊತ್ತಿಕೊಂಡು ಯಶಸ್ವಿಗೊಳಿಸಿದ ಸಂಘದ ಸದಸ್ಯರಿಗೆ ಧನ್ಯವಾದ ತಿಳಿಸಿದರು.
ಶಿವಾನಂದ ತಗಡೂರವರ ಕ್ರಿಯಾಶೀಲತೆಯಿಂದಾಗಿ ಕಳೆದ ಸಾರಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಸಾಕಷ್ಟು ಸೌಲಭ್ಯಗಳನ್ನ ನಮ್ಮ ಕಾರ್ಯನಿರತ ಪತ್ರಕರ್ತರು ಪಡ್ಕೊಂಡಿದ್ದಾರೆ. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗಲೂ ಕೂಡ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಸಾಕಷ್ಟು ಸೌಲಭ್ಯಗಳನ್ನ ದೊರಕಿಸಿಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರ ಯಾವುದೇ ಇರಲಿ, ಪಕ್ಷ ಯಾವುದೇ ಇರಲಿ, ನಮ್ಮ ಸಂಘಟನೆ ಎಷ್ಟು ಬಲಿಷ್ಠವಾಗಿದೆ ಅಂತ ಅನ್ನೋದಕ್ಕೆ ಇದು ಉದಾಹರಣೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇದೇ ವೇಳೆ ಸಂಘದ ಜಿಲ್ಲಾಧ್ಯಕ್ಷ ಪ್ರಕಾಶ್ ಬೆಣ್ಣೂರ್, ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ವಿಪುಲ್ ಸಗ್ರಿ, ಬಿಜೆಪಿ ಮಂಡಲ್ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಇನ್ನು ಪತ್ರಕರ್ತರಾದ ರಿಯಾಜ್ ಅಹಮದ್ ಮುಲ್ಲಾ, ಹನುಮಂತ್ ಬೀರ್ಗೊಂಡ್, ಈಶ್ವರ್ ಇಳಗೇರ್, ಮುತ್ತು ಟಕ್ಕಳ್ಕಿ, ಕೃಷ್ಣ ಕುಂಬಾರ್ ಇವರಿಗೆ ತಾಲೂಕು ಮಟ್ಟದ ಉತ್ತಮ ಪತ್ರಕರ್ತ ವಾರ್ಷಿಕ ಪ್ರಶಸ್ತಿ ಪ್ರದಾನಿಸಿ ಗೌರವಿಸಲಾಯಿತು.
ಎಲ್ಲ ಪತ್ರಕರ್ತರ ಮಿತ್ರರು ವೇದಿಕೆ ಮೇಲೆ ಬರಬೇಕು.
ಹಿರಿಯ ಪತ್ರಕರ್ತ ಬಸವರಾಜ್ ಕುಂಬಾರ್ ಅವರ ಪುತ್ರಿ ಭಾಗ್ಯಶ್ರೀಯನ್ನು ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದಿದ್ದಕ್ಕಾಗಿ ಪತ್ರಕರ್ತ ಮಕ್ಕಳಿಗೆ ನೀಡುವ ಗೌರವದೊಂದಿಗೆ ಸನ್ಮಾನಿಸಲಾಯಿತು.
ಅತಿ ಹೆಚ್ಚು ಅಂಕ ಪಡೆದಿರುವಂತಹ ವಿದ್ಯಾರ್ಥಿನಿ ಕುಮಾರಿ ಭಾಗ್ಯಶ್ರೀ.
ಪವಿತ್ರ ಕಲಬುರ್ಗಿ ಪ್ರಾರ್ಥಿಸಿದರು. ಮುತ್ತು ವಡವಡ್ಗಿ ಅವರು ಸ್ವಾಗತಿಸಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ನಂದಪ್ಪನವರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ನೂರೇ ನಬಿ ನದಾಫ್ ಅವರು ನಿರೂಪಿಸಿ ವಂದಿಸಿದರು. ಸಂಘದ ಸದಸ್ಯರು, ಉಪನ್ಯಾಸಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. Suraj Risaldar, news desk, Tsunami TV, Muddebihal.